ಉಗ್ರರ ಪೋಷಿತ ಪಾಕಿಸ್ತಾನಕ್ಕೆ ಆಘಾತದ ಮೇಲೆ ಆಘಾತ ಎದುರಾಗ್ತಾ ಇದೆ. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಭಾರತದ ರಾಜತಾಂತ್ರಿಕತೆಗೆ ಮತ್ತೊಂದು ಗೆಲುವು ಸಿಕ್ಕಿದೆ. ಭಾರತ ಪರ ನಿಂತಿದೆ ಅಮೆರಿಕ, ಬ್ರಿಟನ್ ಮತ್ತು ಫ್ರಾನ್ಸ್. ಪುಲ್ವಾಮಾ ಮೇಲೆ ದಾಳಿ ನಡೆಸಿದ್ದ ಪಾಕ್ಗೆ ತಕ್ಕ ಶಾಸ್ತಿ ಆಗ್ತಿದೆ. ಕಪ್ಪು ಪಟ್ಟಿಗೆ ಪಾಕ್ ಬೆಂಬಲಿತ ಉಗ್ರ ಸಂಘಟನೆ ಸೇರುವಂತ ಸಾಧ್ಯತೆ ಇದೆ. ಕಪ್ಪು ಪಟ್ಟಿಗೆ ಜೈಷ್ ಎ ಮೊಹಮ್ಮದ್ ಸಂಘಟನೆ ಸೇರುವಂತ ಸಾಧ್ಯತೆ ಇದೆ. ಕಪ್ಪು ಪಟ್ಟಿಗೆ ಈ ಒಂದು ಉಗ್ರ ಸಂಘಟನೆಯನ್ನ ಸೇರಿಸುವಂತೆ ಅಮೆರಿಕ, ಬ್ರಿಟನ್, ಫ್ರಾನ್ಸ್ ಪ್ರಸ್ತಾವನೆಯನ್ನ ಹೊರಡಿಸಲಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಮುಂದೆ ಈ ಒಂದು ಪ್ರಸ್ತಾವನೆಯನ್ನ ಇಡಲಿದೆ. ಪುಲ್ವಾಮಾ ಮೇಲೆ ದಾಳಿ ನಡೆಸಿದ್ದಂತ ಪಾಕ್ಗೆ ತಕ್ಕ ಶಾಸ್ತಿ ಆಗ್ತಿದೆ. ಜೈಷ್ ಎ ಸಂಘಟನೆ, ಈ ಉಗ್ರ ಸಂಘಟನೆಯನ್ನ ಕಪ್ಪು ಪಟ್ಟಿಗೆ ಸೇರಿಸುವಂತೆ ಅಮೆರಿಕ, ಬ್ರಿಟನ್ ಮತ್ತು ಫ್ರಾನ್ಸ್ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಮುಂದೆ ಪ್ರಸ್ತಾವನೆಯನ್ನ ಇಡಲಿದೆ. ಉಗ್ರರ ಪೋಷಿತ ಪಾಕಿಸ್ತಾನಕ್ಕೆ ಆಘಾತದ ಮೇಲೆ ಆಘಾತ ಎದುರಾಗ್ತಾ ಇದೆ. ಪುಲ್ವಾಮಾ ದಾಳಿಯ ನಂತರ ಇಡೀ ವಿಶ್ವವೇ ಪಾಕ್ ವಿರುದ್ಧ ನಿಂತಿರುವಂತಹ ಒಂದು ಚಿತ್ರಣವನ್ನ ನಾವು ನೋಡಬಹುದಾಗಿದೆ. ಭಾರತದ ರಾಜತಾಂತ್ರಿಕತೆಗೆ ಮತ್ತೊಂದು ಗೆಲುವು ಲಭಿಸಿದೆ. ಭಾರತದ ಪರ ಅಮೆರಿಕ, ಬ್ರಿಟನ್ ಮತ್ತು ಫ್ರಾನ್ಸ್ ನಿಂತಿವೆ. ಪುಲ್ವಾಮಾ ಮೇಲೆ ದಾಳಿ ನಡೆಸಿದ್ದ ಪಾಕ್ಗೆ ತಕ್ಕ ಶಾಸ್ತಿಯಾಗಲಿದೆ. ಕಪ್ಪು ಪಟ್ಟಿಗೆ ಪಾಕ್ ಬೆಂಬಲಿತ ಉಗ್ರ ಸಂಘಟನೆಯನ್ನ ಸೇರಿಸುವಂತ ಸಾಧ್ಯತೆ ಇದೆ. ಉಗ್ರರ ಪೋಷಿತ ಪಾಕಿಸ್ತಾನಕ್ಕೆ ಆಘಾತದ ಮೇಲೆ ಆಘಾತ ಎದುರಾಗ್ತಾ ಇದೆ. ಪುಲ್ವಾಮಾ ದಾಳಿಯ ನಂತರ ಇಡೀ ವಿಶ್ವವೇ ಪಾಕ್ ವಿರುದ್ಧ ನಿಂತಿರುವಂತಹ ಒಂದು ಚಿತ್ರಣವನ್ನ ನಾವು ನೋಡಬಹುದಾಗಿದೆ. ಭಾರತದ ರಾಜತಾಂತ್ರಿಕತೆಗೆ ಮತ್ತೊಂದು ಗೆಲುವು ಲಭಿಸಿದೆ. ಭಾರತದ ಪರ ಅಮೆರಿಕ, ಬ್ರಿಟನ್ ಮತ್ತು ಫ್ರಾನ್ಸ್ ನಿಂತಿವೆ. ಪುಲ್ವಾಮಾ ಮೇಲೆ ದಾಳಿ ನಡೆಸಿದ್ದ ಪಾಕ್ಗೆ ತಕ್ಕ ಶಾಸ್ತಿಯಾಗಲಿದೆ. ಕಪ್ಪು ಪಟ್ಟಿಗೆ ಪಾಕ್ ಬೆಂಬಲಿತ ಉಗ್ರ ಸಂಘಟನೆಯನ್ನ ಸೇರಿಸುವಂತ ಸಾಧ್ಯತೆ ಇದೆ.